ಎಲ್ಲರಿಗೂ ನಮಸ್ಕಾರ. ಏನು ಮರಗಳಂದ್ರ, ಮರ ಗಿಡಗಳಂದ್ರೆ ಹೆಸರುವಾಸಿಯನ್ನ ಗಳಿಸಿರುವಂತಹ ನಮ್ಮೆಲ್ಲರ ಮಾರ್ಗದರ್ಶಕರು, ಒಂದು ಸಾಲುವಾಗಿ ರಸ್ತೆಯ ಬದಿಯಲ್ಲಿ ಸಾಲುವಾಗಿ ಮರಗಳನ್ನು ಬೆಳೆಸಿರುವಂತಹ, ಸಾಲು ಮರದ ತಿಮ್ಮಕ್ಕ ಅಂತಾನೆ ಖ್ಯಾತಿಯನ್ನ ಪಡೆದಿರುವಂತಹ ಸಾಲು ಮರದ ತಿಮ್ಮಕ್ಕನವರು ಏನು ನಿನ್ನೆ ನಮ್ಮನ್ನೆಲ್ಲರನ್ನೂ ಕೂಡ ಬಿಟ್ಟು ಅಗಲಿದ್ದಾರೆ. ಅವರ ಒಂದು ನೆನಪಿನಲ್ಲಿ ನಾವೆಲ್ಲರೂ ಕೂಡ ಕರ್ನಾಟಕ ರಕ್ಷಣಾ ವೇದಿಕೆ ಸಂಘಟನೆಗಳ ಒಕ್ಕೂಟ ವತಿಯಿಂದ ಮುಳಬಾಗಿಲಿನಲ್ಲಿ ಅವರ ಒಂದು ಹೆಸರಿನಲ್ಲಿ ಇವತ್ತು ಈ ಕಾರ್ಯಕ್ರಮವನ್ನು ನಾವೆಲ್ಲರೂ ಕೂಡ ಹಮ್ಮಿಕೊಂಡಿದ್ದು, ಅವರ ನಿಧನರಾಗಿರೋದು ನಮಗೆಲ್ಲರಿಗೂ ಕೂಡ ಆಘಾತವನ್ನು ಉಂಟು ಮಾಡಿದ್ದು. ಅವರ ಸಾಲು ಮರದ ತಿಮ್ಮಕ್ಕನವರಿಗೆ ಅವರ ಆತ್ಮಕ್ಕೆ ಶಾಂತಿ ಸಿಗಲಿ ಎಂದು ಎಲ್ಲರೂ ಕೂಡ ಮೌನಾರ್ಚನೆ ಮಾಡೋದ್ರ ಮುಖಾಂತರ ಒಂದು ನಿಮಿಷಗಳ ಕಾಲ ಕಾರ್ಯಕ್ರಮನ ಮುಂದುವರಿಸೋಣ. ದಯವಿಟ್ಟು ಎಲ್ಲರೂ ಕೂಡ ಒಂದು ನಿಮಿಷಗಳ ಕಾಲ ಮೌನಾರ್ಚನೆ ಮಾಡಬೇಕಾಗಿ ತಮ್ಮಲ್ಲೆಲ್ಲರಲ್ಲಿ ಕೂಡ ವಿನಂತಿ ಮಾಡ್ಕೊತಾ ಇದ್ದೀನಿ. ಆ ನಿಜವಾಗ್ಲೂ ಕೂಡ ಒಂದು ನೋವಾಗುತ್ತೆ. ಯಾಕೆ ಅಂದ್ರೆ ನೂರ ಹದಿನಾಲ್ಕು ವರ್ಷ ನಮ್ಮ ಅಜ್ಜಿನವರಿಗೆ ಆಗಿದ್ದು, ಎಂಟು ಸಾವಿರ ಮರಗಿಡಗಳನ್ನ ತನ್ನ ಮಕ್ಕಳಂತೆ ಮರಗಳನ್ನ ಬೆಳೆಸಿ ಇವತ್ತು ಒಂದು ಸಮಾಜಕ್ಕೆ ಕೊಡುಗೆಯನ್ನ ಕೊಟ್ಟಿರುವಂತಹ ನಮ್ಮ ಸಾಲು ಮರದ ತಿಮ್ಮಕ್ಕನವರು. ಅವ್ರಿಗೆ ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರ ಗುರುತಿಸಿ ಅವ್ರಿಗೆ ಪದ್ಮಶ್ರೀ ಪ್ರಶಸ್ತಿಯನ್ನು ಕೂಡ ಕೊಟ್ಟಿದ್ದಾರೆ. ಅದರ ಜೊತೆಗೆ ನಿಜವಾಗ್ಲೂ ಕೂಡ ಅವರು ಒಂದು ಯಾವ ರೀತಿ ಪ್ರಶಸ್ತಿಗಳನ್ನ ಪಡೆದಿದ್ದಾರೆ ಅಂತ ನಮಗೆ ಯಾರು ಕೂಡ ತಿಳಿದಿರ್ಲಿಲ್ಲ. ಆದ್ರೆ ನೋಡಿ, ವ್ಯಕ್ತಿ ಬದುಕಿರುವಾಗ ಆತನ ಅಮೂಲ್ಯವಾದಂತಹ ಒಂದು ವ್ಯಕ್ತಿತ್ವ ನಮ್ಗೆ ಯಾರಿಗೂ ಗೊತ್ತಿರಲ್ಲ. ಆ ವ್ಯಕ್ತಿ ಸತ್ತಾಗ ಏನು ಅವರು ಮಾಡಿರುವಂತ ಸೇವೆ ನಮ್ಗೆಲ್ರೂ ಕೂಡ ಆ, ಗೊತ್ತಾಗುತ್ತೆ. ನಿನ್ನೆ ನಾನೇ ನಾನು ಬೆಳಗ್ಗೆ ಕೂಡ ಪೇಪರ್ ನ್ಯೂಸ್ ಪೇಪರ್ ಅಲ್ಲಿ ನೋಡಿದೆ. ಅದನ್ನ ಬಿಟ್ಟು ಮತ್ತೆ ನಿನ್ನೆ ಅವರು ಮಾಡಿರುವಂತ ಸೇವೆಗಳು ಯಾವ್ಯಾವ ಪ್ರಶಸ್ತಿಯನ್ನ ತಗೊಂಡಿದ್ದಾರೆ ಅಂತ ನಿನ್ನೆ ನೋಡಿದಾಗ ನಿಜವಾಗ್ಲೂ ಕೂಡ ಇಂಥ ಹಲವಾರು ಪ್ರಶಸ್ತಿಗಳು, ಆ ಅದು ಕನಿಷ್ಠ ಪಕ್ಷ ಕೂಡ ಎಪ್ಪತ್ತು ಎಂಬತ್ತು ಪ್ರಶಸ್ತಿಗಳನ್ನ ಅವರು ನಮ್ಮ ರಾಜ್ಯ ಮಟ್ಟದಲ್ಲಿ, ಕೇಂದ್ರ ಸರ್ಕಾರದಲ್ಲಿ, ನಮ್ಮ ರಾಜ್ಯ ಬಿಟ್ಟು ಬೇರೆ ಒಂದು ಹೊರ ರಾಜ್ಯಗಳಿಂದ ಕೂಡ ಅವ್ರಿಗೆ ಪ್ರಶಸ್ತಿಗಳನ್ನ ನೀಡಿರೋದು ನಾವೆಲ್ಲರೂ ಕೂಡ ಆ ನೋಡಿದ್ದೇವೆ. ಆದ್ರೆ ಇವತ್ತು ಏನು ಡಾಕ್ಟರ್ ಸಾಲು ಅವರಿಗೆ ಡಾಕ್ಟರೇಟ್ ಬಂದಿದ್ದು ಎರಡ್ ಸಾವಿರದ ಇಪ್ಪತ್ತರಲ್ಲಿ. ಡಾಕ್ಟರೇಟ್ ಅವಾರ್ಡ್ ಅನ್ನು ಕೂಡ ನಮ್ಮ ರಾಜ್ಯ ಸರ್ಕಾರ ಅವರು ಕೊಟ್ಟಿದೆ. ಆದ್ರಿಂದ ಅವರ ಒಂದು ಮಾರ್ಗದರ್ಶನದಲ್ಲಿ ಕೂಡ ನಾನು ಏನು ಎಲ್ಲರಲ್ಲಿ ಮನವಿ ಮಾಡ್ಕೊಳ್ಳೋದಿಷ್ಟೇ, ಅವರ ಒಂದು ನೆನಪಿನಲ್ಲಿ ಏನು ಒಂದು ಮದುವೆ ಸಮಾರಂಭಗಳಾಗಿರ್ಬೋದು, ಇಲ್ಲ ಮನೆ ಗೃಹ ಪ್ರವೇಶಗಳಾಗಿರ್ಬೋದು, ಇಲ್ಲ ಹುಟ್ಟು ಹಬ್ಬದ ಶುಭಾಶಯಗಳನ್ನ ಯಾರು ಮಾಡ್ಕೊಂತಿರ್ತಾರೆ, ತಾವೆಲ್ಲರೂ ಕೂಡ ಒಂದು ಗಿಡವನ್ನ ನಾಟಿ ಮಾಡಬೇಕು ಅಂತ ನಾನು ಸಂದರ್ಭದಲ್ಲಿ ವಿನಂತಿ ಮಾಡ್ಕೊಂತೀನಿ. ಯಾಕೆ ಅಂದ್ರೆ ಆ ಒಂದು ಕಷ್ಟ, ಯಾಕೆಂದ್ರೆ ಒಂದು ಮಗುವಿನ ಒಂದು ಮಗುನ ಎಷ್ಟು ಬದ್ಧ ಜೋಪಾನವಾಗಿ ಭದ್ರತೆಯಿಂದ ನಾವು ಮಗುನ ದೊಡ್ಡದ ದೊಡ್ಡನ ಮಾಡ್ತೀವಿ, ಆ ಮರ ಗಿಡಕ್ಕೂ ಕೂಡ ಅಷ್ಟೇ. ಆ ಮರವನ್ನ ನಾಟಿ ಮಾಡಿ ಬಿಟ್ಬಿಡೋದಲ್ಲ, ಎಂಟು ಸಾವಿರ ಮರಗಳನ್ನ ನಾಟಿ ಮಾಡಿದ್ದಾರೆ ಅಂದ್ರೆ ಅದು ಸ- ಅಷ್ಟೊಂದು ಸುಲಭದ ವಿಚಾರವಲ್ಲ. ಆದ್ರಿಂದ ಇವತ್ತು ನಾವೆಲ್ಲರೂ ಕೂಡ ಮೌನಾರ್ಚನೆ ಮಾಡೋದ್ರ ಮುಖಾಂತರ ಅವರ ಆತ್ಮಕ್ಕೆ ಶಾಂತಿ ಸಿಗ್ಲಿ. ಖಂಡಿತವಾಗ್ಲೂ ಅವರ ಆತ್ಮಕ್ಕೆ ಶಾಂತಿ ಸಿಕ್ಕೇ ಸಿಗುತ್ತೆ. ಯಾಕೆಂದ್ರೆ ಒಂದು ಮರ ಗಿಡಗಳನ್ನ ಬೆಳೆಸಿ ಆ ನೆರಳು ಎಲ್ಲರಿಗೆ ನೀಡುವಂತಹ ಡಾಕ್ಟರ್ ಸಾಲು ಮರದ ತಿಮ್ಮಕ್ಕನವರಿಗೆ ನಮ್ಮೆಲ್ಲರೂ ಕೂಡ ಪ್ರತಿಯೊಂದು ವರ್ಷನೂ ಕೂಡ ಅವರ ಒಂದು ಏನು ನೋಡಿ, ನಿನ್ನೆ ಮಕ್ಕಳ ದಿನಾಚರಣೆ ಆವತ್ತು ಅವರು ನಮ್ಮನ್ನೆಲ್ಲರೂ ಕೂಡ ಬಿಟ್ಟು ಅಗಲಿದ್ದಾರೆ. ಯಾಕೆ ಅಂದ್ರೆ ಮಕ್ಕಳ ರೀತಿಯಲ್ಲಿ ದೊಡ್ಡ ಮಟ್ಟದಲ್ಲಿ ಗಿಡ ಮರಗಳನ್ನ ಬೆಳೆಸಿ, ಮಕ್ಕಳನ್ನ ಯಾವ ರೀತಿ ಬೆಳೆಸಿ ಯಾವ ರೀತಿ ಬೆಳೆಸಿ ಮಕ್ಕಳನ್ನ ಮರಗಳನ್ನ ಕೂಡ ಬೆಳೆಸಿ ಅವತ್ತು ನಿನ್ನೆ ತಾನೇ ಅಗಲಿದ್ದಾರೆ. ಯಾಕೆ ಅಂದ್ರೆ ಯಾರೇ ಏನೇ ಮಾಡಿದ್ರು ಕೂಡ ಆ ಭಗವಂತ ಏನ್ ಮಾಡ್ತಾನಂದ್ರೆ ಆ ಒಂದು ದಿನಾಂಕವನ್ನ ನಿಗದಿಪಡಿಸ್ತಾನೆ. ಆದ್ರೆ ನಿನ್ನೆ ಒಂದು ಮಕ್ಕಳ ದಿನಾಚರಣೆ ದಂದೇ ಅವರ ಒಂದು ಆತ್ಮ ಆ ಭಗವಂತ ತಗೊಂಡಿದ್ದಾನೆ. ಆದ್ ಆದ್ರಿಂದ ಪ್ರತಿಯೊಂದು ವರ್ಷನೂ ಕೂಡ ನಾವು ಈ ಒಂದು ಕಾರ್ಯಕ್ರಮ ಅವರು ಏನು ಒಂದನೇ ತಿಥಿ, ಮೂರನೇ, ಎರಡನೇ ತಿಥಿ ಬರ್ತದೆ, ಪ್ರತಿ ಒಂದು ವರ್ಷನೂ ಕೂಡ ಒಂದು ನೂರು ಗಿಡಗಳನ್ನ ನಾಟಿ ಮಾಡೋದ್ರ ಮುಖಾಂತರ ನಾವು ಅವ್ರಿಗೆ ಪ್ರತಿ ಒಂದು ವರ್ಷನೂ ಕೂಡ ಅವರ ಒಂದು ಮಾರ್ಗದರ್ಶನದಲ್ಲಿ ನಡೀತೀವಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತು ವಿಶೇಷವಾಗಿ ಆ ಡಾಕ್ಟರ್ ಸಾಲು ಮರದ ತಿಮ್ಮಕ್ಕನವರ ಒಂದು ಶ್ರದ್ಧಾಂಜಲಿಯನ್ನ ಮಾಡಬೇಕು ಅಂತ ಅಂದ್ಕೊಂಡಾಗ ಎಲ್ಲರೂ ಕೂಡ ಅಂತಹ ಒಂದು ಸಾಲು ಮರದ ತಿಮ್ಮಕ್ಕನವರು ಇಂತಹ ಒಂದು ಕೆಲಸಗಳನ್ನ ಮಾಡಿರೋದಕ್ಕೆ ನಾವೆಲ್ಲರೂ ಕೂಡ ಭಾಗಿಯಾಗಿ ಅವರ ಶ್ರದ್ಧಾಂಜಲಿಯನ್ನ ಅರ್ಪಿಸಲೇಬೇಕು ಅಂತ ಹೇಳ್ಬಿಟ್ಟು ಏನು ಒಂದು ನೂರು ಜನ ಎಲ್ಲರೂ ಸೇರಿ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದಾರೆ. ನಮ್ಮ ನಗರ ಘಟಕ ಅಧ್ಯಕ್ಷ ಆಗಿರುವಂತಹ ಫ್ಯಾನ್ಸಿ ಮಂಜಣ್ಣನಾಗಿರ್ಬೋದು, ಆ ನಮ್ಮ ಗ್ರಾಮಾಂತರ ಅಧ್ಯಕ್ಷ ಆಗಿರುವಂತಹ ಸನವಡಿ ನಯಾಜಣ್ಣ ಆಗಿರ್ಬೋದು, ನಮ್ಮ ಖಾದರಣ್ಣ ಆಗಿರ್ಬೋದು, ರಿಯಾಜಣ್ಣ ಆಗಿರ್ಬೋದು, ನಮ್ಮ ಚಂದ್ರರೆಡ್ಡಿ ಆಗಿರ್ಬೋದು, ಆ ನಮ್ಮ ಗೆಗಲ್ ಗಾರ್ಡನ್ನ ಮಾಲೀಕರಾಗಿರುವಂತಹ ಅಫ್ಸರ್ ಆಗಿರ್ಬೋದು, ನಮ್ಮ ಪೆಟ್ರೋಲ್ ಬಂಕ್ ಮಾಲೀಕರಂತ ಬತ್ತೇಶ್ ಆಗಿರ್ಬೋದು, ಆ ಎಲ್ಲರೂ ಕೂಡ ನಯಾಜು, ಗುಮ್ಕಲ್ ನಯಾಜು, ಅಯಾಜು, ರಹಮತುಲ್ಲಾ, ಆ ಇವರೆಲ್ಲರೂ ಕೂಡ ಸಂದೀಪು. ಯಾಕೆ ಅಂದ್ರೆ ಹುಟ್ಟು ಉಚಿತ, ನಾನು ಪದೇ ಪದೇ ಹೇಳ್ತಾ ಇರ್ತೀನಿ, ಹುಟ್ಟು ಉಚಿತ ಸಾವು ಖಚಿತ. ಮನುಷ್ಯನಾಗಿ ಹುಟ್ಟಿದ ಮೇಲೆ ನೋಡಿ ನಾವು ಗುರುತಿಸುತ್ತೀವಿ. ಅವ್ರದ್ದು ಮಂಡ್ಯ ತಾಲೂಕು ಆಗಿರ್ಬೋದು, ನಾವು ಮುಳಬಾಗಿಲು ತಾಲೂಕಿನ ಶ್ರದ್ಧಾಂಜಲಿಯನ್ನು ಮಾಡ್ತಾ ಇದೀವಿ. ಯಾಕೆ ಹೇಳಿ, ನಾಲ್ಕು ಜನಕ್ಕೆ ಉಪಯೋಗವಂತ ಕೆಲಸಗಳನ್ನ ಮಾಡಿದ್ದಾರೆ, ಈ ರೀತಿ ಮಾರ್ಗದರ್ಶನದಲ್ಲಿ ತೋರಿಸಿದ್ದಾರೆ. ಆದ್ರಿಂದ ಒಳ್ಳೆ ಕೆಲಸ ಮಾಡಿರೋದಕ್ಕೆ ನಾವೆಲ್ಲರೂ ಕೂಡ ಸೇರಿ ಇವತ್ತು ಶ್ರದ್ಧಾಂಜಲಿಯನ್ನ ಅರ್ಪಿಸಿದ್ವಿ. ಆ ಒಂದು ಮಾ ವಿಶೇಷವಾಗಿ ಇಲ್ಲಿ ಬಂದಿರುವಂತ ಎಲ್ಲರಿಗೂ ಕೂಡ ಆ ಒಂದು ಶ್ರದ್ಧಾಂಜಲಿಯಲ್ಲಿ ಅರ್ಪಿಸಿ ಭಾಗಿಯಾಗಿರೋದಕ್ಕೆ ಎಲ್ಲರಿಗೂ ಹೆಸರು ಹೆಸರಿಗೂ ಕೂಡ ನನ್ನ ಹೃತ್ಪೂರ್ವಕ ಧನ್ಯವಾದಗಳನ್ನ ಹೇಳುತ್ತಾ, ಮತ್ತೊಮ್ಮೆ ಮಗದೊಮ್ಮೆ ಡಾಕ್ಟರ್ ಸಾಲು ಮರದ ತಿಮ್ಮಕ್ಕನವರಿಗೆ ಆತ್ಮಕ್ಕೆ ಶಾಂತಿ ಸಿಗ್ಲಿ. ನಾವು ಆವತ್ತನೇ ಹೇಳಿದೆ, ಪ್ರತಿ ಒಂದು ವರ್ಷನೂ ಕೂಡ ನಾವು ನೂರು ಗಿಡಗಳನ್ನ ಮಾಡಿ ಅವರ ಒಂದು ಕಾರ್ಯಕ್ರಮ ಪ್ರತಿ ಒಂದು ವರ್ಷನೂ ಕೂಡ ಮಾಡ್ತೀನಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ವಿಶೇಷವಾಗಿ ಕರ್ನಾಟಕ ರಕ್ಷಣಾ ವೇದಿಕೆಯ ಸದಸ್ಯರೆಲ್ಲರೂ ಕೂಡ ಭಾಗಿಯಾಗಿದ್ದಕ್ಕೆ ಎಲ್ಲರಿಗೂ ಕೂಡ ಹೃತ್ಪೂರ್ವಕ ಧನ್ಯವಾದಗಳನ್ನ ಹೇಳುತ್ತಾ ನನ್ನ ಮಾತನ್ನ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ, ನಮಸ್ಕಾರ. ಸಂದರ್ಭದಲ್ಲಿ ನಮ್ಮ ಆಟೋ ಘಟಕದ ಅಧ್ಯಕ್ಷರಾಗಿರುವಂತಹ ವಸೀಮಣ್ಣನವರು, ಮತ್ತೆ ಪ್ರಧಾನ ಕಾರ್ಯದರ್ಶಿ ಆಗಿರುವಂತಹ ಮುನ್ರಾಜಣ್ಣನವರು, ಮತ್ತೆ ನಮ್ಮ ರಾಮಚಂದ್ರಣ್ಣವರು, ಅವರು ಕೂಡ ಎಲ್ಲರೂ ಆಟೋ ಘಟಕದಿಂದ ಭಾಗಿಯಾಗಿ ಅವರು ಕೂಡ ಶ್ರದ್ಧಾಂಜಲಿಯನ್ನು ಅರ್ಪಿಸಿದ್ರು. ಅವರು ಕೂಡ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀನಿ.
ಅದೇ ಗೊಟ್ಕುಂಟೆಯಿಂದ
ಗೊಟ್ಕುಂಟೆಯಿಂದ ನಮ್ಮ ವೆಂಕಟೇಶಣ್ಣ, ಎಲ್ಲರೂ ಕೂಡ ಭಾಗಿಯಾಗಿ, ವಿನಾಯಕಣ್ಣ ಎಲ್ಲರೂ ಕೂಡ ಇದರಲ್ಲಿ ಭಾಗಿಯಾಗಿ ಶ್ರದ್ಧಾಂಜಲಿಯನ್ನು ಅರ್ಪಿಸಿದ್ದಾರೆ.
ವಿನಾಯಕ ವಿರೂಪಾಕ್ಷ.